ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರು ಜಗತ್ತಿಗೆ ಹಿಂದುತ್ವದ ತಿರುಳನ್ನು ಪರಿಚಯಿಸಿದರೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ವಿಶ್ವಕ್ಕೆ ಹಿಂದುತ್ವದ ಶಕ್ತಿಯನ್ನು ಪರಿಚಯಿಸುತ್ತಿದ್ದಾರೆ ಎಂದು ಬಿಜೆಪಿ ಮುಖಂಡ RaghavAnnigeri ಹೇಳಿದರು. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಜನ್ಮದಿನದ ಅಂಗವಾಗಿ ವಿಜಯಪುರ ಜಿಲ್ಲೆಯ ಕೊಲ್ಹಾರ ತಾಲೂಕಿನ ಬಳೂತಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಬಹಿರಂಗ ಸಮಾರಂಭದಲ್ಲಿ ಮಾತನಾಡಿದ ಅವರು, ಧರ್ಮೋ ರಕ್ಷತಿ ರಕ್ಷಿತಃ ಎನ್ನುವಂತೆ ನೀನು ಧರ್ಮವನ್ನು ರಕ್ಷಣೆ ಮಾಡಿದರೆ ಧರ್ಮ ನಿನ್ನನ್ನು ರಕ್ಷಣೆ ಮಾಡುತ್ತದೆ. ಹಾಗಾಗಿ ಹಿಂದೂಗಳು ಧರ್ಮ ರಕ್ಷಣೆಗಾಗಿ ಪಣತೊಡಗಬೇಕು, ಕಂಕಣಬದ್ಧರಾಗಬೇಕು ಎಂದು ಕರೆ ನೀಡಿದರು. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಭಾರತ ಸುಭದ್ರ ಹಾಗೂ ಬಲಿಷ್ಠವಾಗಿದೆ. ಆರ್ಥಿಕತೆಯಲ್ಲಿ ಭಾರತ ಶರವೇಗದಲ್ಲಿ ಮುನ್ನುಗ್ಗುತ್ತಿದೆ. ವಿಶ್ವದ ಇತರ ರಾಷ್ಟ್ರಗಳು ಭಾರತದ ನಾಯಕತ್ವವನ್ನು ಕೊಂಡಾಡುತ್ತಿವೆ. ಭಾರತದ ಏಳಿಗೆಯನ್ನು ಸಹಿಸದೆ ಬಾಲ ಬಿಚ್ಚಲು ಪ್ರಯತ್ನಿಸಿದ ಪಾಕಿಸ್ತಾನಕ್ಕೆ ನರೇಂದ್ರ ಮೋದಿಯವರು ಸರ್ಜಿಕಲ್ ಸ್ಟ್ರೈಕ್ ಮೂಲಕ ಕೊಟ್ಟ ಪ್ರತ್ಯುತ್ತರದಿಂದ ಭಾರತದ ಶಕ್ತಿ ಜಗತ್ತಿನ ಮುಂದೆ ಅನಾವರಣಗೊಂಡು ಜಗತ್ತು ಭಾರತದ ಶೌರ್ಯಕ್ಕೆ ಬೆರಗಾಗಿದೆ ಎಂದರು. ಶೀಲವಂತ ಹಿರೇಮಠದ ಡಾಕ್ಟರ್ ಕೈಲಾಸನಾಥ ಸ್ವಾಮೀಜಿಗಳು, ಮಾಜಿ ಸಚಿವ ಎಸ್ ಕೆ ಬೆಳ್ಳುಬ್ಬಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಆರ್ ಎಸ್ ಪಾಟೀಲ್ ಕೂಚಬಾಳ್ ಹಾಗೂ ಇತರರು ಮಾತನಾಡಿದರು. ಈ ಸಂದರ್ಭದಲ್ಲಿ ದುಂಡಪ್ಪ ಬಾನಾಗೊಂಡ್, ಬಿಜೆಪಿ ಜಿಲ್ಲಾಧ್ಯಕ್ಷ ಆರ್ ಎಸ್ ಪಾಟೀಲ್ ಕೂಚಬಾಳ್, ಮಾಜಿ ಸಚಿವ ಎಸ್ ಕೆ ಬೆಳ್ಳುಬ್ಬಿ, ಬಸವರಾಜ್ ಹೂಗಾರ್, ಕಲ್ಲು ಸೊನ್ನದ್, ಮಹೇಶ್ ಐಹೊಳೆ, ಕೈಲಾಸನಾಥ ಶ್ರೀಗಳು, ಗುರುಪಾದಪ್ಪ ಹಂಗರಗಿ, ಸಿದ್ದಪ್ಪ ಬಾಲ್ಗೊಂಡ್, ಜಗದೀಶ್ ಸುನಗದ್ ಸಹಿತ ಇತರರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, ವಿಜಯಪುರ.
ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮವನ್ನು ನಾವು ಕಾಯ್ದರೆ ಧರ್ಮ ನಮ್ಮನ್ನು ಕಾಯ್ತದೆ. ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ನಡೆದಾಡುವಂತ ನಾಡು ಬಸವನ ಜನ್ಮಸ್ಥಳ, ಬಸವೇಶ್ವರರ ಜನ್ಮಸ್ಥಳ. ಅಂತ ನಾಡಿನಲ್ಲಿ ನಾವೆಲ್ಲ ಹುಟ್ಟಿದೇವಲ್ಲ, ನಮ್ಮಂತ ಸೌಭಾಗ್ಯವಂತರು ಯಾರು? ಆ ಪರಮಾತ್ಮನಲ್ಲಿ ನಾವು ನೀವೆಲ್ಲ ಇಷ್ಟೇ ಕೇಳ್ಕೋಬೇಕಾಗ್ಯದ. ಪುನರ್ಜನ್ಮ ಅನ್ನೋದು ಏನಾದರೂ ಇದ್ರೆ ಮತ್ತೆ ನಮ್ಮನ್ನ ಹಿಂದೂ ಧರ್ಮದಲ್ಲೇ ನೀನು ಹುಟ್ಟಿಸ್ಪ ಅಂತ ಹೇಳಿ ಆ ಪರಮಾತ್ಮನಲ್ಲಿ ನಾವು ಕೇಳ್ಕೋಬೇಕು. ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ನಾರಿಯರಿದ್ದಾರೆ, ಮಾತೆಯರಿದ್ದಾರೆ. ನಮ್ಮ ಹಿಂದೂ ಧರ್ಮ ಏನ್ ಹೇಳುತ್ತೆ? ಯತ್ರ ನಾರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತಾ. ಎಲ್ಲಿ ನಾರಿಯರನ್ನು ನಾವು ಪೂಜಿಸುತ್ತೇವೋ ಅಲ್ಲಿ ದೇವಿ ದೇವತೆಗಳನ್ನು ನೆಲೆಸಿರ್ತಾರೆ ಅಂತ ನಮ್ಮ ಹಿಂದೂ ಧರ್ಮ ಹೇಳುತ್ತೆ.
ಯಾರ ಧರ್ಮವನ್ನು ಟೀಕೆ ಮಾಡಲಿಕ್ಕೆ ಹಿಂದೂ ಧರ್ಮ ಹುಟ್ಟಿಲ್ಲ, ಯಾರ ಧರ್ಮವನ್ನು ವಿರೋಧ ಮಾಡಲಿಕ್ಕೆ ನಮ್ಮ ಹಿಂದೂ ಧರ್ಮ ಹುಟ್ಟಿಲ್ಲ. ವಸುದೈವ ಕುಟುಂಬಕಂ ಅಂತ ಹೇಳಿದಂತ ಭೂಮಿಯ ಮೇಲಿರುವಂತ ಏಕೈಕ ಧರ್ಮ ನಮ್ಮ ನಿಮ್ಮೆಲ್ಲರ ಹಿಂದೂ ಧರ್ಮ. ಹನ್ನೆರಡು ಜನವರಿ ಹದಿನೆಂಟುನೂರ ಅರವತ್ಮೂರಕ್ಕ ಭಾರತದಲ್ಲಿ ಒಬ್ಬ ನರೇಂದ್ರನ ಜನ್ಮ ಆಗತ್ತೆ. ಹನ್ನೆರಡು ಜನವರಿ ಹದಿನೆಂಟುನೂರ ಅರವತ್ಮೂರು. ಆ ನರೇಂದ್ರ ಮುಂದೆ ಸ್ವಾಮಿ ವಿವೇಕಾನಂದರಾಗಿ ಗುರುತಿಸ್ತಾರೆ. ಹನ್ನೊಂದು ಸೆಪ್ಟೆಂಬರ್ ಹದಿನೆಂಟುನೂರ ತೊಂಬತ್ಮೂರರಲ್ಲಿ ಅಮೆರಿಕಾದ ಶಿಕಾಗೋ ನಗರದಲ್ಲಿ ನಿಂತುಕೊಂಡು ಇಡೀ ವಿಶ್ವಕ್ಕೆ ಹಿಂದೂ ಧರ್ಮದ ಸಂಸ್ಕೃತಿಯನ್ನು ಪರಿಚಯಿಸಿಕೊಂಡಂತ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರ ನಾಡಿನ ಯುವಕರು.
ಮಾತನ್ನು ಕೂಡ ಬಹಳ ಹೆಮ್ಮೆಯಿಂದ ಹೇಳಿಕ್ ಬಯಸ್ತೀನಿ ನಾನು. ಎಲ್ಲವೂ ಇದ್ದಾಗ ನಮ್ಮ ಕೆಲಸ ಏನು? ಹುಟ್ಟುವುದು ಸಾಯುವುದು ಎಲ್ಲರಿಗೂ ಐತಿ ಜೀವನದೊಳಗೆ. ಜನ್ಮ ಕೊಟ್ಟ ತಾಯಿ ನಂತರ ಮತ್ತೆ ತಾಯಿ ಯಾಕೆ ದೊಡ್ಡಾಕಿ? ಯಾವ ತಾಯಿ ದೊಡ್ಡಾಕಿ? ಯಾವ ತಾಯಿ? ಅಲ್ಲಿ ಹೇಳಕತ್ತಾರ, ಕೈ ಭೂಮಿ ಕಡೆ ಮಾಡಕತ್ತಾರ. ಭೂಮಿ ತಾಯಿ. ಜನ್ಮ ಕೊಟ್ಟ ತಾಯಿಗಿಂತ ಶ್ರೇಷ್ಠವಾದ ತಾಯಿ ಯಾರು ಅಂದ್ರೆ ಅದು ಮಾತೃಭೂಮಿ ಅಂತಕ್ಕಂಥ ಮಾತನ್ನ ನಮ್ಮ ನಾಯಕರು ಹೇಳಿದ್ದಾರೆ ಇವತ್ತೆಲ್ಲರೂ ಕೂಡ. ಅದನ್ನೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ ನಿತ್ಯ ಹೇಳ್ತಕ್ಕಂಥ ಮಾತು ಮಾತೃದೇವ ಪಿತೃದೇವ ಅಂತಕ್ಕಂಥ ಮಾತಿನ ಜೊತೆಗೆ ಜನ್ಮ ಭೂಮಿ ಸಲುವಾಗಿ, ರಾಷ್ಟ್ರ ಸಲುವಾಗಿ ನಾವು ಬಲಿದಾನ ಆಗ್ಬೇಕು ಅಂತಕ್ಕಂಥ ಮಾತನ್ನ ತಮ್ಮ ಆಡಳಿತ ತೋರಿಸಿಕೊಟ್ಟಿರ್ತಕ್ಕಂಥ ನಾಯಕ ಯಾರಾದ್ರೆ ಅದು ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಂತಕ್ಕಂಥ ಮಾತನ್ನ ಎಷ್ಟು ಸಾರಿ ಹೇಳಿದ್ರು ಕಮ್ಮಿ ಅಂತಕ್ಕಂಥ ಮಾತನ್ನ ಹೇಳಕ್ ಬಯಸ್ತೀನಿ ಬಂಧುಗಳೇ. ಇವತ್ತು ಅದೇ ಹೆಸರಿನ ವಿವೇಕಾನಂದರ ಬಗ್ಗೆ ಕೂಡ ಪ್ರಸ್ತಾಪ ಮಾಡಿದ್ರು ಅನ್ನಿಗೆ ರಾಘು ಅವರು. ಆ ಕಾಲದ ಸರ್ವಧರ್ಮ ಸಮಾವೇಶದಲ್ಲಿ ಅಮೆರಿಕಾದಲ್ಲಿ ಎಲ್ಲಾ ಧರ್ಮದ ಗುರುಗಳು ಬೈದ್ರಲ್ಲಿ, ಕ್ರಿಶ್ಚಿಯನ್, ಮುಸ್ಲಿಮ, ಬೌದ್ಧ, ಜೈನ ಎಲ್ಲ ಎಲ್ಲ ಧರ್ಮದ ಗುರುಗಳು ಬೈದ್ರಲ್ಲಿ. ಬಂದಾಗ ನಮ್ಮ ದೇಶದ ಸ್ವಾಮಿ ವಿವೇಕಾನಂದ ಸಣ್ಣ ವಯಸ್ಸು, ಕೇವಲ ಮೂವತ್ತೈದು ವರ್ಷ ಬದುಕಿದ್ರು ಅವರು. ಇವರೇ ಹಿಂದೂಸ್ತಾನದ ಒಬ್ಬ ಒಬ್ಬ ಸನ್ಯಾಸಿ ಬಂದಾರ, ನೀವು ಕಡಿಮೆ ಟೈಮ್ ಕೊಡ್ಬೇಕಂತ ಎಲ್ಲಾರು ಭಾಷಣ ಹೋದಾಗ ಅವ್ರು ಪಾಳೆ ಬರ್ತಾರೆ. ಪಾಳೆ ಬಂತು. ಅವಾಗ ಎಲ್ಲಾ ಭಾಷಣಕಾರರು ಮಾತಾಡಿದ್ರು. ಲೇಡೀಸ್ ಅಂಡ್ ಜೆಂಟಲ್ ಮ್ಯಾನ್ ಅಂದ್ರು ಅವ್ರು. ಹೆಣ್ಣು ಮಕ್ಕಳೇ ಗಂಡು ಮಕ್ಕಳೇ ಅಂದ್ಬಿಟ್ರು ಭಾಷಣದಾಗ ಅವ್ರು. ನಾವು ತಾಯಿ ಅಂದ್ರೆ ಅಕ್ಕ ತಂಗಿ ಯಾವ ಬರ್ತಿದ್ದಿಲ್ಲ ಅವ್ರಿಗೆ ಯಾರಿಗೂ ಕೂಡ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.